ಯಾಕಿಲ್ಲಿ ಇಷ್ಟೊಂದ್ ಜನ ಸೇರಿದ್ದಾರೆ?
ಅಯ್ಯಯ್ಯೋ, ಯಾರು ಇವರೆಲ್ಲ? ಮಚ್ಚು ಕತ್ತಿ ಹಿಡ್ಕೊಂಡು ಈ ಕಡೆನೆ ಓಡ್ ಬರ್ತಾವ್ರೆ.
ಆಕ್ಸಿಡೆಂಟ್ ಆಗಿರಂಗೈತೆ. ಟಿ ಟಿ ಆಕ್ಸಿಡೆಂಟ್ ಆಯ್ತಲ್ಲ ಗುರು.
ಸೈ ಅಂತ ಬರ್ತಾ ಇದ್ದಾನೆ, ಇಬ್ರು ಹತ್ರ ಬಂದ್ರು.
ಆಕ್ಸಿಡೆಂಟ್ ಆಗೋಯ್ತಾ?
ಅದೇ ಆಗಲ್ಲ ಸರ್, ಅವನ್ ಬಾಡ್ಗೆ ಅವನ್ ಹೊಟ್ಟೋಗ್ತಾನೆ, ಇವನ್ ಬಾಡ್ಗೆ ಇವನ್ ಹೊಟ್ಟೋಗ್ತಾನೆ.
ಅಯ್ಯೋ ಮುಂಡೆ ಮಕ್ಳ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ರೋಡ್ ಬಿಟ್ಟು ಸೈಡ್ಗೆ ಇಳಿದೈತೆ. ಈ ಡ್ರೈವಿಂಗ್ ಫೀಲ್ಡ್ ಅಲ್ಲಿ ಯಾವಾಗ ಏನಾಗುತ್ತೋ ಹೇಳಕ್ಕೆ ಆಗಲ್ಲ ನೋಡ್ರಿ. ಸಾವು ಎದುರಿಗೆ ಇದ್ರೂನು ಎದುರ್ಕೊಳ್ದಲೆ ಗಾಡಿ ಓಡ್ಸೋನು ಅಂದ್ರೆ ಅದು ಡ್ರೈವರೇ ನೋಡ್ರಿ. ಸದ್ಯಕ್ಕೆ ಇಲ್ಲಿ ಏನು ಆಗಿಲ್ಲ ಅನ್ಸುತ್ತೆ, ಯಾರಿಗೂ ಏನು ಏಟಾಗಿಲ್ಲ. ರೋಡ್ ಬಿಟ್ಟು ಟಿ ಟಿ ಸೈಡಿಗೆ ಇಳಿದಿದೆ ಅಷ್ಟೇನೆ. ಇನ್ನೊಂದ್ ಸ್ವಲ್ಪ ಟಿ ಟಿ ಮುಂದಕ್ಕೆ ಹೋಗಿದ್ರು ಟಿ ಟಿ ದಬ್ಬಾಕೊಳ್ಳೋದು, ಆವಾಗ ಗಾಡಿಗೆ ಡ್ಯಾಮೇಜ್ ಆಗೋದು, ಗಾಡಿಲಿ ಇರೋರ್ಗೆ ಸ್ವಲ್ಪ ಏಟಾಗೋದು ಅನ್ಸುತ್ತೆ. ಸದ್ಯಕ್ಕೆ ದೊಡ್ಡ ಅನಾಹುತನೇ ತಪ್ಪಿದೆ ಅನ್ಬೋದು.
ನಂದೇನು ಕಿತ್ಕೊಳಕ್ಕಾಗಲ್ಲ, ಹೋಗಲ್ಲ.
ಗಾಡಿ ನಿಲ್ಲಿಸಿ ನೋಡೋಣ ಅಂದ್ರೆ ನೋಡಕ್ಕೆ ಬಿಡ್ತಾ ಇಲ್ಲಲ್ಲಪ್ಪ ಇವರು. ಮೋಸ್ಟ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಯಾರನ್ನೂ ನಿಲ್ಲಿಸ್ತಾ ಇಲ್ಲ. ಸದ್ಯಕ್ಕೆ ಯಾರಿಗೂ ಏನೂ ಆಗಿಲ್ಲಲ್ಲಪ್ಪ, ನಡಿಯಪ್ಪ ಹೋಗೋಣ.
Side please. Right right. ಓಲೆ ಓಲೆ.